ನಾನು ಸೌತ್ ಆಸ್ಟ್ರೇಲಿಯಾ ಅಡಿಲೈಡ್ ಇಂದ ಬಂದಿದ್ದೀನಿ. ನಾನು ಹೋಗಿ ಅಡಿಲೈಡ್ಗೆ 20 ವರ್ಷ ಆಯಿತು. ನಮ್ಮ ತಂದೆಯವರು ಪ್ರಭಾಕರ್ ನಾಯ್ಡು ಇಲ್ಲೇ ರಾಜಾಜಿನಗರಲ್ಲಿ ಇರೋದು. ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು. ಅದರಿಂದ ಅವ್ರು ಯಾವಾಗಲೂ ಎರಡು ದೇವಸ್ಥಾನ ಕಟ್ತಾ ಇದ್ರು. ಆ ಚಿಕ್ಕ ವಯಸ್ಸಿನಿಂದ ನನಗೆ ದೇವಸ್ಥಾನ ಹೋಗಿ ಹೋಗಿ ಅಭ್ಯಾಸದಿಂದ ನಾನೇನು ಮಾಡಿದೆ, ಆಸ್ಟ್ರೇಲಿಯಲ್ಲಿ ದೇವಸ್ಥಾನ ಯಾವುದೂ ಇಲ್ಲ. ಅದರಿಂದ ನಾವು ನಮ್ಮ ಹಿಂದೂ ಕನ್ನಡಿಗರೆಲ್ಲರೂ ಸೇರಿ, ಹಿಂದೂ ಕನ್ನಡಿಗರು, ತಮಿಳು, ತೆಲುಗು, ಆಲ್ ಮತಗಳು, ಎಲ್ಲ ರಿಲಿಜನ್ ಅವರು ಸೇರಿ ಒಂದು ದೇವಸ್ಥಾನ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿ ಒಂದು ಟ್ರಸ್ಟ್ ಫಾರ್ಮ್ ಮಾಡ್ಕೊಂಡು ಲ್ಯಾಂಡ್ ಹುಡುಕ್ತಾನೇ ಇದ್ವಿ. ನಮಗೆ ತುಂಬ ಇಷ್ಟ ಏನಂದರೆ ನಮ್ಮ ಸನಾತನ ಧರ್ಮ ಕಲ್ಚರು ಎಕ್ಸ್ಪ್ಯಾಂಡ್ ಮಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಗಿಫ್ಟ್ ಆಗಿ ಕೊಡ್ತೀವಿ ಅಂದರೆ ದುಡ್ಡು ಮಾಡ್ಬೋದು, ಕಾಸು ಮಾಡ್ಬೋದು, ಬಟ್ ದೇವಸ್ಥಾನ ಯಾರು ಕಟ್ಟೋಕ್ಕಾಗಲ್ಲ. ಅದರಿಂದ ನಾವು ಒಂದು 7 ಜನ ಟ್ರಸ್ಟ್ ಮಾಡಿಕೊಂಡು 10 ಏಕರ್ಸ್ ಲ್ಯಾಂಡ್ ತೊಗೊಂಡ್ವಿ. ಅದಕ್ಕೆ ಸತತವಾಗಿ 7 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ವಿ, ಈ ಥರ ಮಾಡೋಣ, ಇದೇ ಥರ ಅಲಂಕಾರ ಎಲ್ಲ ಮಾಡೋಣ ಅಂತ. ಅದಕ್ಕೆ ಪ್ರೀಸ್ಟ್ ಎಲ್ಲ ತೊಗೊಂಬಂದ್ವಿ. ಬಟ್ ತುಂಬ ಪಾಲಿಸೀಸು, ಬ್ಲೂ ಪ್ರಿಂಟ್ಸು, ಅವ್ರದ್ದೆಲ್ಲ ತುಂಬ ಪಾಲಿಸೀಸ್ ಇದೆ. ಅದನ್ನೆಲ್ಲ ನಾವು ಅಬೈಡ್ ಮಾಡಿ ಆ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಕಲ್ತ್ಕೊಂಡು ಜನನ ಸೇರಿ ಫಂಡ್ಸ್ನೆಲ್ಲ ಸಂಘಟನೆ ಮಾಡಿ 10 ಏಕರ್ಸ್ ಲ್ಯಾಂಡ್ ತೊಗೊಂಡಿದ್ದೀವಿ ಇವಾಗ. ಅದು ನಿನ್ನೆ ತಾನೇ ಲಾಸ್ಟ್ ವೀಕಲ್ಲಿ ನಮಗೆ ಸ್ಯಾಂಕ್ಷನ್ ಆಯಿತು. ಸ್ಯಾಂಕ್ಷನ್ ಆದಾಗ ತುಂಬ ನಮ್ಗೆ ಸಂತೋಷ ಆಯಿತು. ಆ ಡ್ರಾಯಿಂಗ್ಸ್ ಎಲ್ಲ ನಾವು ಗೌರ್ಮೆಂಟ್ ಕೊಟ್ವಿ, ಅವರು ಸ್ಯಾಂಕ್ಷನ್ ಮಾಡಿದ್ರು ಸೇಮು. ಇವಾಗ ನಾವು ನೆಕ್ಸ್ಟ್ ಕನ್ಸ್ಟ್ರಕ್ಷನ್ನು ಇವಾಗ ಬಂದಿರೋದು ನಾವು ವಿಗ್ರಹನ ಸೆಲೆಕ್ಟ್ ಮಾಡೋಣ ಅಂತ. ಬಾಲಾಜಿ, ನಮ್ಮ Tirupathi ತಿಮ್ಮಪ್ಪನ ಬಾಲಾಜಿ ಒಂದು 55 ಲ್ಯಾಕ್ಸ್ ಆಗುತ್ತೆ. ಆ ದೊಡ್ಡ ವೈಟ್ ಬ್ಲ್ಯಾಕ್ ಕಲರ್ ಕಲ್ಲಲ್ಲಿ ನಾವು ಒಂದು ಶಿಲೆನ ಸೆಲೆಕ್ಟ್ ಮಾಡಿ ತೊಗೊಂಡು ಹೋಗ್ಬೇಕು ಅನ್ನೋ ಆಸೆಯಿಂದ ಬಂದು ಎಲ್ಲ ಸೆಲೆಕ್ಟ್ ಮಾಡ್ತಾ ಇದೀವಿ, ನೋಡ್ತಾ ಇದೀವಿ. Tirupathi ಗೆ ಲಾಸ್ಟ್ ವೀಕ್ ಹೋಗಿದ್ದೆ, ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಅಷ್ಟು ರಶಲ್ಲಿ ಇದ್ರೂ ಆ ದೇವರು ನಮಗೆ ಕರುಣೆ ಕೊಟ್ಟು ದರ್ಶನ ಮಾಡಿಕೊಟ್ರು. ಇವತ್ತು ಬಂದು ಇಲ್ಲಿ ದರ್ಶನ ಆಯಿತು. ಇನ್ನೂ ಒಂದು ವಾರ ಇರ್ತೀನಿ. ಇಲ್ಲಿರೋ ಪ್ರೀಸ್ಟ್ನೆಲ್ಲ ಕನ್ಸಲ್ಟ್ ಮಾಡಿ ನಮ್ಮ ಸನಾತನ ಧರ್ಮ ಪ್ರಕಾರ, ಆಗಮ ಶಾಸ್ತ್ರ ಪ್ರಕಾರ ಏನು ಬಿಲ್ಡ್ ಮಾಡಬೇಕು ಅದೇ ಥರ ಬಿಲ್ಡ್ ಮಾಡಿ ನಮ್ಮ ಮುಂದಿನ ಜನರೇಷನ್ಗೆ ನಾವು ಒಂದು ಗಿಫ್ಟ್ ಆಗಿ ಕೊಡಬೇಕು ಅಷ್ಟೇ. ನಾವು ದುಡ್ಡು ಕಾಸು ಎಲ್ಲ ಸಂಪಾದನೆ ಮಾಡ್ತೀವಿ, ಸನಾತನ ಧರ್ಮನ ನಾವು ಯಾರು ಕೊಡೋಕ್ಕಾಗಲ್ಲ. ಅದರಿಂದ ತುಂಬ ಕಷ್ಟ ಇದೆ ಅಲ್ಲಿ ಮಾಡೋದು, ಜನ ಇರಲ್ಲ, ಯಾರು ಇರಲ್ಲ, ಎಲ್ಲದಕ್ಕೂ ಕಾಸು. ಬಟ್ ನಾವು ನಮ್ಮ ಡೈಲಿ ರೊಟೀನ್ ಕೆಲಸ ಮಾಡಿ ಆ ಸಾಟರ್ಡೆ ಸಂಡೇ ಬಿಡುವು ಟೈಮಲ್ಲಿ ನಾವು ಎಕ್ಸ್ಟ್ರಾ ಎಫರ್ಟ್ ಹಾಕಿ, ನಾವೇ ಅಲ್ಲ ನನ್ನ ಟೀಮು ಅವರೆಲ್ಲರೂ ಅಷ್ಟೇ ಎಫೆಕ್ಟ್ ಆಗಿ ಕಟ್ತಾ ಇದ್ದೀವಿ. ಅದಕ್ಕೆ ನಮ್ಮ ಇಂಡಿಯಾ ಸಹಕಾರನೂ ಬೇಕು. ನಾವು ಮೋದಿಜಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಕೊಡಿ ಅಂತ. ಯಾಕಂದರೆ ಇಸ್ಕಾನ್ ಚೆನ್ನಾಗಿ ವರ್ಲ್ಡ್ ವೈಡ್ ಇದೆ, ನಮ್ಮ ಬ್ಯಾಪ್ ಸ್ವಾಮಿನಾರಾಯಣ ಟೆಂಪಲ್ ವರ್ಲ್ಡ್ ವೈಡ್ ಇದೆ, ನಮ್ಮ Tirupathi ತಿಮ್ಮಪ್ಪನು ವರ್ಲ್ಡ್ ವೈಡ್ ಆಗಬೇಕು. ಎಲ್ಲರಿಗೂ ಇದು ನಮ್ಮ ವಿಚಾರವನ್ನು ಎಲ್ಲರಿಗೂ ತಲುಪಬೇಕು. ಯಾಕಂದ್ರೆ ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲ ಮತದವರು ನಮ್ಮ Tirupathi ತಿಮ್ಮಪ್ಪಗೆ ಬರ್ತಾರೆ, ತುಂಬಾ ಇದು ಮಾಡ್ತಾರೆ. ಇದರಿಂದ ನೀವು ಮೀಡಿಯಾದವರು ಸಾಕಷ್ಟು ಸ್ವಲ್ಪ ಪ್ರಚಾರ ಮಾಡಿ, ಸಪೋರ್ಟ್ ಮಾಡಿ. ನಾವು ತುಂಬಾ ನಿಮ್ಗೆ ಧನ್ಯವಾದಗಳು ಹೇಳ್ತೀವಿ. ಇದನ್ನೇನೋ ನಮ್ಮ ಪ್ರಚಾರ ಮಾಡಿಕೊಟ್ರೆ ನಮ್ಗೆ ತುಂಬಾ ಸಂತೋಷ ಆಗುತ್ತೆ.
ಸರ್, ಇನ್ನೊಂದು ಪ್ರಶ್ನೆ ಕೇಳಲೇಬೇಕು ಸರ್. ಇಲ್ಲಿ ಬೆಂಗಳೂರಲ್ಲಿ ಒಂದು 30-40 ಸೈಟ್ ತಗೊಂಡು ಕಟ್ಟೋದಕ್ಕೆ ತುಂಬಾ ಕಷ್ಟ ಪಡಬೇಕು, ಸೈಕಲ್ ಹೊಡಿಬೇಕು. ಅಂಥದ್ರಲ್ಲಿ ನಿಮ್ಗೆ ದೇವ್ರು ಹೆಂಗೆ ಅನುಗ್ರಹ ಮಾಡಿದ್ರು ಅದ್ರ ಬಗ್ಗೆ ಹೇಳ್ಬೋದಾ ಸರ್? ಆಸ್ಟ್ರೇಲಿಯಾದಲ್ಲಿ ಹೋಗಿ 10 ಎಕರೆ ತಗೊಂಡು ನಿಮ್ ಟೀಮು ದೇವಸ್ಥಾನ ಕಟ್ಟೋದಕ್ಕೆ ತಯಾರಿ ಮಾಡ್ಕೊಂಡ್ರಲ್ಲ, ಹೆಂಗೆ ದೇವರ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಹೆಂಗಾಯ್ತು ಅದನ್ನ ಹೇಳ್ಬೋದಾ?
ನಾವು ಏನಂದ್ರೆ ನಮ್ಗೆ ನಾವು ಫಸ್ಟ್ ಟ್ರಸ್ಟ್ ಮಾಡಿದಾಗ ಒಬ್ರು ಗುರುಜಿ ಬಂದಿದ್ರು. ಅವ್ರು ಹೇಳಿದ್ರು, ನೀವು ಸತತವಾಗಿ ವಿಷ್ಣು ಸಹಸ್ರನಾಮ ಮಾಡಬೇಕು, ಅಟ್ಲೀಸ್ಟ್ 71 ಟೈಮ್ಸ್ ಮಾಡಬೇಕು ವಿಷ್ಣು ಸಹಸ್ರನಾಮ ಅಂದಾಗ.
ಡೈಲಿ.
ಎಲ್ಲ ಡೈಲಿನೂ ಮಾಡ್ಬೋದು, ಇಲ್ಲ ವಾರಕ್ಕೊಂದ್ಸಲ, ಮಂತ್ಲಿ ಒಂದ್ಸಲ. ನಾವೇನು ಮಾಡ್ತೀವಿ, ಮನೇಲಿ ಮಾಡ್ತೀವಿ. ಎವ್ರಿ ಥರ್ಸ್ಡೇ ನಾನು ಮನೇಲಿ ಮಾಡ್ತೀನಿ, ನಮ್ಮ ಹೆಂಗಸೆಲ್ಲ ಮನೇಲಿ ಮಾಡ್ತಾರೆ. ಆಮೇಲೆ ಎವ್ರಿ ಮಂತ್ಲಿ ನಮ್ಮ ಟ್ರಸ್ಟಲ್ಲಿ ಮಾಡ್ತೀವಿ. ಆದ್ಮೇಲೆ ಅವ್ರವ್ರ ಮನೇಲಿ ಮಾಡ್ತಾರೆ. ಆಮೇಲೆ ಬೆಳಿಗ್ಗೆ ಎದ್ದು 3:30ಗೆ ಓಂ ನಮೋ ವೆಂಕಟೇಶಾಯ ಒಂದು ಶಾಸ್ತ್ರ ಹೇಳಬೇಕು. ಇದೊಂದು ಪ್ಲ್ಯಾನ್ ಮಾಡಿಕೊಟ್ರು ನಮ್ಗೆ. ಇದು ಹೇಳಿ ನಿಮ್ಗೆ ಖಂಡಿತ ದೇವರು ಫಲ ಕೊಡ್ತಾರಂತ. ದೇವರು 100% ನಮಗೆ ಫಲ ಕೊಟ್ಟು. ತುಂಬ ಪೇಪರ್ ವರ್ಕ್ಸ್ ಇತ್ತು, ಸಾಕಷ್ಟು ಸಂಕಷ್ಟಗಳಿಗೆ ಬಂತು. ಒಂದು ಟೈಮಲ್ಲಿ ನಾವು ಬಿಟ್ಬಿಡೋಣ ಅಂತ ಬಂತು, ಆದರೂ ನಾವು ಬಿಟ್ಟಿಲ್ಲ, ನಾವು ಬಿಟ್ಟೇ ಇಲ್ಲ. ನಮ್ಮ ಲೀಡರ್ ಆಗಲಿ ಅವ್ರು ಯಾರೂ ಬಿಟ್ಟೇ ಇಲ್ಲ. ನಾವೆಲ್ಲ ಸತತವಾಗಿ ಮಾಡೋಣ, ಇದು ಆಗೇ ಆಗತ್ತೆ, ನಾವು ಮಾಡಲೇಬೇಕು, ನಮ್ದು ಬಿಟ್ಕೊಳ್ಳೇಬಾರ್ದು ಅಂತ ಮಾಡಿದ್ವಿ. ಲಾಸ್ಟ್ ವೀಕ್ the granted ಅಂತ ಬಂತು. ಬೇಕಂದ್ರೆ ನಾನು ಪ್ರೂಫ್ ತೋರಿಸ್ತೀನಿ, ನನ್ನ ಮೊಬೈಲಲ್ಲಿ ಇದೆ. ಇದರಿಂದ ನಮ್ಗೆ ತುಂಬ 10 ಏಕರ್ಸ್ ಇವಾಗೆಲ್ಲ ನೆಲಸಮ ಮಾಡಿ ಅದಕ್ಕೆ ಭೂಮಿ ಪೂಜೆಗೆ ಏಪ್ರಿಲ್ಗೆ ಒಂದು ಡೇಟ್ ಫಿಕ್ಸ್ ಮಾಡಿದ್ದೀವಿ. ಭೂಮಿ ಪೂಜೆ ಮಾಡಿ ಹೋಮ ಮಾಡಿ ನಮ್ಮ ಫುಟಿಂಗ್ಸ್ ಅಂದರೆ ಪಾಯ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ. ಅದಕ್ಕೆ ಇನ್ನೂ 5 ಮಿಲಿಯನ್ ಪ್ರಾಜೆಕ್ಟ್. ನಾವು ಲ್ಯಾಂಡ್ ತೊಗೊಂಡಿದ್ದು 1.2 ಮಿಲಿಯನ್ ಆಸ್ಟ್ರೇಲಿಯನ್ ಡಾಲರ್ಸಲ್ಲಿ. ಅದು ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಮಾಡೋ project is 5 million Australian dollars ಬೇಕು ನಮಗೆ. ಇದು ದೇವರು ಎಷ್ಟು ಕೊಟ್ರಂದ್ರೆ ನಮಗೆ ಒಂದು ವರ್ಷದಲ್ಲಿ 1.2 ಆಸ್ಟ್ರೇಲಿಯನ್ ಮಿಲಿಯನ್ ಡಾಲರ್ಸ್ ಕೊಟ್ಟರು. ಹೆಂಗ್ ಬಂತು ನಮಗೂ ಗೊತ್ತಿಲ್ಲ. ಆ ವಿಷ್ಣು ಸ್ವಾಮಿ ನಾವು ಮಾಡ್ತಾ ಇದ್ವಿ, ಹೊಸ ಜನ ಬರ್ತಾ ಇದ್ರು, ಬಂದವರು ದಾನಿಗಳೆಲ್ಲ ಕೊಡ್ತಾನೆ ಇದ್ರು, ಬ್ಯಾಂಕ್ ಅಕೌಂಟ್ ಏರ್ತಾನೆ ಇತ್ತು. ಒಂದ್ ಮಟ್ಟಕ್ಕೆ ಬಂತು, ಲ್ಯಾಂಡ್ ಫೈನಲೈಸ್ ಮಾಡಿದ್ವಿ, ತಗೊಂಡ್ವಿ. ಅದಕ್ಕೆ ಅಪ್ರೂವಲ್ ಬೇಕು. ನಾವು ಸುಮ್ಮನೆ ಲ್ಯಾಂಡ್ ತಗೊಂಡು ಕಟ್ಟಕ್ಕಾಗಲ್ಲ, ಯಾರು ಒಂದು ಇಟ್ಕಿನೂ ಇಡಕ್ಕಾಗಲ್ಲ. ಗೌರ್ಮೆಂಟ್ ಅವ್ರು ಏನಕ್ಕೆಲ್ಲ ಕೇಳ್ತಾರೆ. ನಾವು ಫಾರ್ಮ್ ಮಾಡಿ ಎಲ್ಲ ತೋರಿಸಿ ನಮ್ಮ ಹಿಸ್ಟ್ರಿ ಎಲ್ಲ ಸ್ಯಾಂಕ್ಷನ್ಸ್ ಡ್ರಾಯಿಂಗ್ಸ್ ಎಲ್ಲ ಹೆಂಗ್ ತೋರಿಸಿದ್ರೆ ಅವರು ರೂಲ್ಸ್ ಪ್ರಕಾರ ನಮಗೆ ಸ್ಯಾಂಕ್ಷನ್ ಮಾಡಿ ಕೊಟ್ಟರು. ಅದು ನೋಡಿ ದೇವರು, ನಾನು ಕರೆಕ್ಟಾಗಿ ಅಲಿಪಿರಿ ಗೇಟ್ Tirupathi ತಿಮ್ಮಪ್ಪನ ಡ್ರಾಯಿಂಗ್ಸ್ ತಗೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ನಂಗೆ ಫೋನ್ ಬಂತು ಆಸ್ಟ್ರೇಲಿಯಿಂದ, your drawings for temple is granted ಅಂತ. ಎಷ್ಟು ಸಂತೋಷ. ಅದಕ್ಕಿಂತ ಭಾಗ್ಯ ನಮ್ಗೆ ಯಾರು ದೇವ್ರು ಕೊಡ್ತಾರೆ ಹೇಳಿ. Tirupathi ತಿಮ್ಮಪ್ಪ ಸನ್ನಿಧಿಲಿ ಇದ್ದೀನಿ, ದರ್ಶನ ಮಾಡೋದು ದರ್ಶನಕ್ಕೆ ಹೊರಗಡೆ ಹೋಗ್ತಾ ಇದೀನಿ, ಫೋನ್ ಬಂತು you are granted ಅಂತ. ಇದೆಲ್ಲ ಒಂದು ಪವಾಡನೇ. ನಾವು ಇಷ್ಟು ವರ್ಷ ಕಟ್ಪಡಿದ್ದಕ್ಕೆ ನಾನು ಅದು ಬೆಟ್ಟದ ಹತ್ರನೇ ತೊಗೊಂಡಿದ್ದೀವಿ, ನಮ್ಮ ಬೆಟ್ಟದ ಮೇಲೆ ತೊಗೊಂಡು, ಅದೇ ಡ್ಯೂ ಟು ಸಮ್ ರೀಸನ್ಸ್ ಅವ್ರು ಕೊಡಲ್ಲ ಬೆಟ್ಟದ ಮೇಲೆ, ಬಟ್ ಬೆಟ್ಟದ ಕೆಳಗಡೆ ತೊಗೊಂಡಿದ್ದೀವಿ 10 ಎಕರೆ ಲ್ಯಾಂಡು. ಅದನ್ನ ನಾವು ಒನ್ ಪಾರ್ಟ್ ಆಫ್ ಟೆಂಪಲ್ಲು, ಇನ್ನೊಂದು ಪಾರ್ಟ್ ಆಫ್ ವೇದಿಕ್ ಕಲ್ಚರು ಹೇಳ್ಕೊಡೋದು, ಆಮೇಲೆ ಸೀನಿಯರ್ ಸಿಟಿಸನ್ಸ್ಗೆ ಬ್ಲಡ್ ಕ್ಯಾಂಪ್ಸು, ಆಮೇಲೆ ಮಕ್ಕಳಿಗೆ ಟ್ರೈನಿಂಗು, ಇದೆಲ್ಲ ನಮ್ಮ ಸನಾತನ ಧರ್ಮದಲ್ಲಿ ಏನೇನು ಬರುತ್ತೆ ಎಲ್ಲ ಹೇಳ್ಕೊಡೋಕ್ಕೆ ನಾವು ಆ 10 ಏಕರ್ಸ್ ಲ್ಯಾಂಡ್ ತೊಗೊಂಡಿದ್ದೀವಿ. ಅದು ಎಲ್ಲರೂ ಭಕ್ತಾದಿಗಳೆಲ್ಲ ಬಂದು ಸಹಕಾರ ಕೊಟ್ಟರೆ ಅದಾಗೋದು. ಮೆಲ್ಬರ್ನ್ ಅವರು ಇದ್ದಾರೆ, ಸಿಡ್ನಿ ಅವರು ಇದ್ದಾರೆ, ಪರ್ತ್ ಇದ್ದಾರೆ, ಕ್ವೀನ್ಸ್ಲ್ಯಾಂಡ್ ಇದ್ದಾರೆ. ನಾವು ಸೌತ್ ಆಸ್ಟ್ರೇಲಿಯಾ ಅಡಿಲೈಡು ಇರೋದು, ಅಲ್ಲಿ ಮಾಡ್ತಾ ಇದ್ದೀವಿ. ನಿಮ್ಮ ಮೀಡಿಯಾ ಅವರು ಸ್ವಲ್ಪ ಏನೋ ಹೆಲ್ಪ್ ಮಾಡಿ ನಮಗೆ ಸೌತ್ ಆಸ್ಟ್ರೇಲಿಯಾ ನಮ್ಮ ಧರ್ಮನ ತಗೊಂಡೋಗಿ ಎಲ್ಲಿಗೋ ಬಿಡೋಣ, ಎಲ್ಲ ನೆಕ್ಸ್ಟ್ ಜನರೇಷನ್ಗೆ ನೀವೆಲ್ಲ ಹೆಲ್ಪ್ ಮಾಡಿದ್ರೆ.
ಸರ್, ಹಿಂದೂ ಧರ್ಮದ ಬಗ್ಗೆ ಏನ್ ಹೇಳ್ತೀರಾ ಸರ್? ನೆಕ್ಸ್ಟ್ ಜನರೇಷನ್ ಹಿಂದೂ ಧರ್ಮದ ಬಗ್ಗೆ
ಹಿಂದೂ ಧರ್ಮ ತುಂಬಾ ನೋಡಿ, ನಾವು ನಮ್ಮ ಧರ್ಮ ನಾವೇ ಒಂದೊಂದ್ಸಲ ಬಚ್ಚಿಕೊಂತೀವಿ, ನಾವು ಹೇಳ್ಕೊಡಲ್ಲ ಯಾರಿಗೂ. ನಾವು ಓಪನ್ ಮಾಡಿ ಹೇಳ್ಕೊಟ್ರೆ ಎಲ್ಲರೂ ಬರೋದು. ನಾವು ಮಾಡೋ ಪೂಜೆ ನೋಡಿ ಎಲ್ಲರೂ ಬಂದು ಸಹಕಾರ ಮಾಡ್ತಾರೆ. ಅವ್ರಿಗೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಸ್ವಲ್ಪ ಜನಕ್ಕೆ ಹೇಳಿ ತಿಳುವಳಿಕೆ ಮಾಡ್ಬೇಕಲ್ವಾ.
ಸರ್. ಇನ್ನೊಂದು ಪ್ರಶ್ನೆ ಸರ್, ಈ ಜಾತಿ ಹೆಸರಲ್ಲಿ ಹಿಂದೂಗಳೇ ಹೊಡೆದಾಡ್ಕೊಳ್ತಾರ ಸರ್, ಅಂಥವ್ರಿಗೆ ಏನು ಒಂದು ಮೆಸೇಜ್ ಕೊಡ್ಬೋದಾ ಸರ್ ನಿಮ್ ಕಡೆ?
ಹೌದು. ನೋಡಿ, ಜಾತಿ ಭೇದ ಭಾವ ಅದೆಲ್ಲ ಏನು ಇಲ್ಲ. ಕೊನೆಗೆ ನೀವು ಎತ್ಕೊಂಡು ಹೋಗೋದು ಏನೂ ಇಲ್ಲ. ಎಲ್ಲರೂ ಒಂದೇ. ನೀವು ಆಸ್ಟ್ರೇಲಿಯಲ್ಲಿ ನೋಡಿದ್ವಿ, ನಾವು ಇಲ್ಲಿ ಮಾತ್ರ ಆ ಥರ ನೋಡ್ತೀವಿ. ನೀವು ಆಸ್ಟ್ರೇಲಿಯಲ್ಲಿ ಬಂದ್ರೆ ಎಲ್ಲ ಜಾತಿ ವರ್ಗದವರು ಒಂದಾಗೆ ಇರ್ತಾರೆ. ಯಾಕಂದ್ರೆ ಚಿಕ್ಕ ನಾಡು, ನಮ್ಗೆ ಸಿಗದೆ ಸ್ವಲ್ಪ ಜನ ಮಾತಾಡೋಕ್ಕೆ. ಎಲ್ಲ ವೈಟ್ಸ್ ಇರ್ತಾರೆ, ಆಸ್ಟ್ರೇಲಿಯನ್ಸ್ ಇರ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ ನಮ್ಮ ಕಲ್ಚರ್. ಅವ್ರಿಗೂ ತುಂಬಾ ಇಷ್ಟ. ಈ ಥರ ಎಲ್ಲ ಹೂವೆಲ್ಲ ಅಲಂಕಾರ ಮಾಡಿದ್ರೆ ಅವ್ರು ಹಂಗೆ ಕೂತ್ಕೊಂಡು ನೋಡ್ಬಿಡ್ತಾರೆ. ನಮ್ದು ಯಾರು ಅಪೋಸ್ ಮಾಡಲ್ಲ, ಆ್ಯಕ್ಚುಲಿ ಹೆಲ್ಪ್ ಮಾಡ್ತಾರೆ.
ಅಲ್ಲಿ ಯಾರು ಆಪೋಸ್ ಮಾಡಲ್ವಾ ಸರ್? ಹೌದು.
ಹೌದು, they help, really help everyone. So ನೀವೇನು ಅವ್ರು ಹೇಳ್ತಾರೆ, ಕಲ್ಚರ್ ಡೆವಲಪ್ ಮಾಡಿ. They are inviting multi cultural Australia, they are inviting to us to open the temple. Open ಮಾಡಿ, ನಿಮ್ಮ ಕಲ್ಚರ್ನ ಎಕ್ಸ್ಪ್ಯಾಂಡ್ ಮಾಡಿ, ನಿಮ್ಮ ಕಲ್ಚರ್ ನಮಗೂ ತೋರಿಸಿ. ಯಾಕಂದ್ರೆ Australia is full of migrants. ಯಾರ್ದು ಸೊತ್ತಲ್ಲ ಆಸ್ಟ್ರೇಲಿಯಾ. ಎಲ್ಲ ಮೈಗ್ರೆಂಟ್ ಬಂದು ಚರ್ಚ್ ಮಾಡಿದ್ದಾರೆ ಎಲ್ಲ ಕಡೆ. ಅವ್ರು ಹೇಳ್ತಾರೆ, ಎಲ್ಲ ಕಡೆ ಚರ್ಚ್ ಇದೆ, ನೀವು ಮಾಡಿ. ಸಣ್ಣ ಸಣ್ಣ ಮಾಸ್ ಮಾಡ್ತಾರಲ್ಲ, ಕ್ರಿಶ್ಚಿಯನ್ಸ್ ಅವರೆಲ್ಲ ಮಾಡ್ತಾರೆ, ಮುಸ್ಲಿಮ್ಸ್ ಅವರು ಇದ್ದಾರೆ, ಹಿಂದೂಗಳು ಇದ್ದೀವಿ. ಎಲ್ಲರಿಗೂ ಎನ್ಕರೇಜ್ ಮಾಡ್ತಾರೆ ಅವ್ರು, ಯಾರಿಗೂ ಡಿಸ್ಕರೇಜ್ ಮಾಡಲ್ಲ. ಬಟ್ ನಾವು ಒಂದು ಡಿಸಿಪ್ಲೈನ್ಡ್ ಮ್ಯಾನರಲ್ಲಿ ಮಾಡಬೇಕು ಅಷ್ಟೇ, ಬೇರೆ ಏನಿಲ್ಲ. ಕ್ಲೀನಾಗಿ ಡಿಸಿಪ್ಲೈನ್ಡ್ ಆಗಿ ಮ್ಯಾನರಲ್ಲಿ ಮಾಡಿದ್ರೆ ಅವ್ರು ಹೆಲ್ಪ್ ಮಾಡ್ತಾರೆ. ಹಿಂದೂ ಧರ್ಮ ಅಂದ್ರೆ ತುಂಬ ಅವ್ರಿಗೆ ಇಷ್ಟ. ಎಷ್ಟು ನಾವು ಅಣ್ಣ ತಮ್ಮದಿರ್ತಾರೆ, ಎಲ್ಲರನ್ನ ರಿಲೇಟಿವ್ ಆಗಿ ನೋಡ್ತೀವಿ, ಹೊರೆಯವ್ರನ್ನೆಲ್ಲ ಇನ್ವೈಟ್ ಮಾಡ್ತೀವಿ, ಎಲ್ಲರಿಗೂ ಹೆಲ್ಪ್ ಮಾಡ್ತೀವಿ. ನಾವು ಮೈಗ್ರೆಂಟ್ಸ್ಗೆಲ್ಲ ಹೆಲ್ಪ್ ಮಾಡ್ತೀವಿ. ಆ್ಯಕ್ಚುಲಿ ನಾನು ಒಂದು ಗ್ರೂಪ್ ಮಾಡಿಕೊಂಡು ಮೈಗ್ರೆಂಟ್ಸ್ನೆಲ್ಲ ಹೆಲ್ಪ್ ಮಾಡ್ತೀವಿ. ಹಂಗೆ ಆ ಹೆಲ್ಪೇ ನಮ್ಮ ದೇವಸ್ಥಾನ ಆಗಿರೋದು. ದೇವಸ್ಥಾನದಲ್ಲಿ not only prayer, ಕಷ್ಟ ಸುಖ ಹೇಳ್ಕೊಂತಾರೆ, ಹೆಲ್ಪ್ ಕೇಳಕ್ ಬರ್ತಾರೆ, ಸ್ಟೂಡೆಂಟ್ಸ್ ಬರ್ತಾರೆ. ಇವ್ರಿಗೆಲ್ಲ ಒಂದು ದೂರದಿಂದ ಬಂದಾಗ ಆ ಮೈಂಡ್ ಡಿಪ್ರೆಷನ್ ಇರುತ್ತೆ. ಆ ಸ್ವಂತ ಅಪ್ಪ ಅಮ್ಮ ಯಾರು ರಿಲೇಟಿವ್ ಇಲ್ಲದೆ ಆ ದೇವಸ್ಥಾನಕ್ಕೆ ಬಂದಾಗ ಒಂದು ಸ್ಫೂರ್ತಿ ಸಿಗತ್ತೆ ಅವ್ರಿಗೆಲ್ಲ. ಇದರಿಂದ ಹಿಂದೂ ಕಲ್ಚರ್ ಎಷ್ಟು ಒಳ್ಳೇದಂದ್ರೆ, ನಿಮ್ಗೆ ಎಷ್ಟು ಸಪೋರ್ಟ್ ಕೊಡುತ್ತಂದ್ರೆ ನಿಮ್ಗೊಂದು ಆನೆ ಬಲ ಹಿಂದೂ ಧರ್ಮ. ಹಿಂದೂ ಧರ್ಮದಲ್ಲಿರೋ ಪವರು ಯಾರಿಗೂ ಗೊತ್ತಿಲ್ಲ. ಆ ಪವರ್ ಒಂದ್ಸಲ ನೀವು ಸಿಹಿ ತಿಳ್ಕೊಂಡ್ರೆ ನೀವು ವರ್ಲ್ಡಲ್ಲಿ ಎಲ್ಲಿ ಬೇಕೋ ಬದುಕ್ತೀರಾ. ಅದಕ್ಕೆ ಆ ಧರ್ಮಕ್ಕೆ ನಾವು ಈ ಟೆಂಪಲ್ ಮಾಡ್ತಾ ಇರೋದು. ಇವಾಗ ನಾನು 42 ವಯಸ್ಸಾಗೋಯ್ತು, ನಮ್ಮ ಮಗ ಬರ್ತಾ ಇದ್ದಾನೆ, ಅವ್ನಿಗೆ ಹೇಳ್ಕೊಟ್ರೇನೆ ನಾವು ಹಿಂದೂ ಧರ್ಮ, ಇಲ್ಲಾಂದ್ರೆ ಹೆಂಗ್ ಗೊತ್ತಾಗತ್ತೆ? We are last generation ಅಷ್ಟೇ. ಹುಡುಕ್ಬೇಕು, ಎಲ್ಲೋ ಎಲ್ಲೋ ಬಿಡ್ತೀವಿ ನಾವು, ಎಲ್ಲಿ ಹೋಗಲ್ಲ. ಅದರಿಂದ ಯಾರು ಹೆಲ್ಪ್ ಮಾಡೋದು? ನಾವೇ ಮಾಡಬೇಕು. ನಾವು ಮುಂದಕ್ಕೆ ಬಂದು ಮಾಡಿಲ್ಲ ಅಂದ್ರೆ ಯಾರೂ ಮಾಡಲ್ಲ. ನಾವು ನಮ್ಮ ಅಪ್ಪನ ಹೇಳೋಕ್ಕಾಗಲ್ಲ, ನಮ್ಮ ತಾತನ ಹೇಳೋಕ್ಕಾಗಲ್ಲ, ಮುಂದಿನ ಜನ್ಮ ಹೇಳೋಕ್ಕಾಗಲ್ಲ. ನೀನು ಮಾಡಿದ್ರೇನೆ ಬೇರೆಯವ್ರು ಮಾಡೋದು ಅಲ್ವಾ? ನಾವು ತೋರಿಸ್ಬೇಕು, ಮಾಡಿ ತೋರಿಸಿದ್ರೇನೆ. ನಮ್ಮ ಕೈಯಲ್ಲಿ ನಾವೇನು ಹಂಗ ಮಹಾಲ್ ಕಟ್ಟಕ್ಕಾಗಲ್ಲ. ಏನೋ ನಮ್ಮ ಕೈಲಾಗಿದ ಅಳಿಲು ಸೇವಾ ನಾವು ಮಾಡಿದ್ರೇನೆ ಬೇರೆಯವರು ಕಲ್ತಿ ಅದು ಮಾಡಬೇಕು. ಅದಕ್ಕೆ ಪ್ರತಿಯೊಬ್ಬ ನಾಗರಿಕರು ಇಲ್ಲಿ ಇರೋರು ಹೆಲ್ಪ್ ಮಾಡಲೇಬೇಕು. ಹಿಂದುತ್ವ ಇದ್ರೆ ಅವರು ಅದನ್ನ ಕಷ್ಟಪಟ್ಟು ಒಂದು ಧರ್ಮ ನಾವು ಮುಂದೆ ತಗೊಂಡು ಹೋದ್ರೇನೆ ನಾವು ಮಾಡೋಕ್ಕಾಗೋದು. ಇಲ್ಲ ಅಂದ್ರೆ ನಾವು ತುಂಬಾ ಕಷ್ಟಪಡ್ತೀವಿ ಫ್ಯೂಚರಲ್ಲಿ. ಅದರಿಂದ ಎಲ್ಲರಿಗೂ ಹೇಳ್ತೀನಿ, ಆ ಧರ್ಮವನ್ನು ಎಲ್ಲರೂ ಕಾಪಾಡಿ, ಆ ಧರ್ಮವನ್ನು ಮಾತಾಡಿ, ಎಲ್ಲರಿಗೂ ಪ್ರಚಾರ ಮಾಡಿ, ನಿಮ್ಮ ಕೈಲಷ್ಟು ಆದ ಅಳಿಲು ಸೇವೆ ಮಾಡಿ, ನಿಮ್ಮೆಲ್ಲರಿಗೂ ಸಪೋರ್ಟ್ಗೆ ನಾನು ತುಂಬಾ ಧನ್ಯವಾದಗಳು.
Thank you sir, thank you sir, ಧನ್ಯವಾದಗಳು.